ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಎರಡು ಮೂರು ದಿನಗಳಿಂದ ವಾಟ್ಸಪ್ಗಳಲ್ಲಿ, ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಆ, ಏನು ದಂಡ ಹಾಕಿದಂಥ ರಸೀಟಿ ಓಡಾಡ್ತಾ ಇದೆ. ಈ ರಸೀಟಿಯನ್ನ ನೀವು ನೀವು ನೋಡಿದ್ರೆ, ಅಂದ್ರೆ ರಸೀದಿಯನ್ನ ನೀವು ನೋಡಿದರೆ, ಈ ರಿಸಿಪ್ಟ್ ನೋಡಿದರೆ ಬಹಳಷ್ಟು ನೀವು ವಿಚಾರ ಮಾಡಬೇಕಾಗತ್ತೆ. ಕಾರಣ ಏನು ಅಂತ ಕೇಳಿದ್ರೆ, ಆ ರಸೀಟಿ ಇದೆ. ಇದು Gadag J M F C first court ಹಾಕಿದ ದಂಡದ ರೆಸಿಪ್ಟ್ ಇದು. ಇಪ್ಪತ್ತೈದು ಸಾವಿರ ರೂಪಾಯಿ ಯಾಕೆ ಹಾಕಿದ್ದಾರೆ ಅಂದ್ರೆ, ಮೈನರ್ ಏನು ಹದಿನೆಂಟು ವರ್ಷದ ಒಳಗಿನ ಹುಡುಗ ಅಥವಾ ಹುಡುಗಿ ಮೋಟರ್ ಹೊಡಿತಾರಲ್ಲ, ಬೈಕು, ಸ್ಕೂಟಿ ಇವೆಲ್ಲ, ಇದಕ್ಕೆ ದಂಡ ಹಾಕಿದ್ದಿದ್ದು ಇಪ್ಪತ್ತೈದು ಸಾವಿರ. ಈ ದಂಡ ಯಾವಾಗ ತುಂಬಿದ್ದಾರೆ ಅಂದ್ರೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ಇವತ್ತು ನಾನು ಮಾಡ್ತಾ ಇರೋದು ವಿಡಿಯೋ ಒಂಬತ್ತನೇ ತಾರೀಕು, ಮೂರು ದಿನ ಆಯ್ತು ಇದು ಓಡಾಡ್ತಾ ಇದ್ದು. ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದು J M F C first court ದಂಡ ಹಾಕಿದೆ ಗದಗ್. ಹದಿನೆಂಟು ವರ್ಷದ ಒಳಗಿನ ಹುಡುಗ ಅಥವಾ ಹುಡುಗಿ, ಅವ್ರ ಹೆಸರು ಹೇಳಲ್ಲ, ಅವ್ರು ಹೊಡೆದಿದ್ದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಈ ದಂಡ ತುಂಬಿದ ತಂದೆ ತಾಯಿಗೆ ಏನಾಗಬಹುದು ವಿಚಾರ ಮಾಡಿ. ಮಕ್ಕಳು ಯಾವಾಗಲೂ ದೊಡ್ಡವರ ಮಾತುಗಳನ್ನು ಕೇಳಬೇಕು. ಕೆಲವೊಂದು ಧರ್ಮ ಇದೆ, ಕೆಲವೊಂದು ಕಾಯ್ದೆ ಇದೆ. ಧರ್ಮಾನುಸಾರವಾಗಿ ತಂದೆ ತಾಯಿ ಗೌರವ ಕೊಡಬೇಕಾಗಿದ್ದು, ಧರ್ಮನ ಮುಂದೆ ಕಾನೂನಾಗಿದ್ದು, ಕಾನೂನು ಪನಿಷ್ಮೆಂಟ್ ಅಲ್ಲಿ ನೀವು ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಅಪ್ಪ ಅಮ್ಮನ ಹತ್ರ ತಪ್ಪಿಸ್ಕೋಬಹುದು, ಬಟ್ ಕಾನೂನು ಮುಂದೆ ನೀವು ಏನೂ ಮಾಡಕ್ ಆಗುದಿಲ್ಲ. ಸೊ ಏನಿದೆ, ಹದಿನೆಂಟು ವರ್ಷದ ಒಳಗಿನ ಹುಡುಗ ಹುಡುಗಿ ಬೈಕ್ ಹೊಡೆದ್ರೆ, ಮೋಟರ್ ಹೊಡೆದ್ರೆ, ಸ್ಕೂಟಿ ಹೊಡೆದ್ರೆ, ಚಾಲನೆ ಮಾಡಿದ್ರೆ ಏನಿದೆ ದಂಡ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಇದೆ. ಮತ್ತೆ ಮೂರು ವರ್ಷವರೆಗೆ ವಿಸ್ತರಿಸಬಹುದಾದಂತ ಶಿಕ್ಷೆ ಇದೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ನೀವು ತಿಳ್ಕೊಳ್ಬೇಕಾಗಿದ್ದು. ತಂದೆ ತಾಯಿಗೆ ನೀವು ಎಷ್ಟು, ಯಾಕಂದ್ರೆ ಯಾರ ತಂದೆ ತಾಯಿನೇ ಇರ್ಬೋದು, ಪೋಷಕರಿರ್ಬೋದು, ಅಥವಾ ಈ ಆರ್ ಸಿ ಬುಕ್ ಇರ್ತೈತಲ್ಲ, ಆರ್ ಸಿ ಓನರ್ ಅಂತಾರೆ ಅದಕ್ಕೆ. ಆರ್ ಸಿ ಓನರ್ ಅಂದ್ರೆ ಗಾಡಿಗೆ ಒಂದು ಆರ್ ಸಿ ಇದೆಯಲ್ಲ, ಆರ್ ಸಿ ಬುಕ್ ಇರುತ್ತೆ ನೋಡ್ರಿ, ಯಾರು ಅದರಲ್ಲಿ ಅವ್ರ ಹೆಸರು ಇರುತ್ತೋ ಅವ್ರಿಗೆ ದಂಡ ಹೋಗುತ್ತೆ. ಇನ್ಯಾರೋ ಹೊಡೆದಿರ್ತಾರೆ, ಬಟ್ ದಂಡ ಯಾರಿಗೆ, ಶಿಕ್ಷೆ ಯಾರಿಗೆ ಅಂದ್ರೆ ಪಾಪ ಅವ್ರಿಗೆ, ಆರ್ ಸಿ ಬುಕ್ ಓನರ್ ಇರ್ತಾರಲ್ಲ ಅವ್ರಿಗೆ. ಸೊ ಇದನ್ನು ಸ್ವಲ್ಪ ಮಕ್ಕಳಾದವರು ತಿಳ್ಕೊಳ್ಬೇಕು. ನಮ್ದು ಸಾಮಾಜಿಕ ಹೊಣೆಗಾರಿಕೆ ಇರುತ್ತೆ. ಪೇರೆಂಟ್ಸು ಬುದ್ಧು ಮಾಡಬೇಕು. ಯಾವುದಕ್ಕೆ? ಊಟ ತಿಂಡಿಗೆ ಮಾತ್ರ. ನೀವು ಕಲಿಸುವಾಗ ಎಲ್ಲನೂ ವಿದ್ಯೆನೇ ಇದು. ಕಲಿಸುವಾಗ ಶಿಕ್ಷಕರಾಗಬೇಕು, ಉಣಿಸುವಾಗ ಪೋಷಕರು ಪಾಲಕರಾಗಬೇಕು. ಇದು ಬಹಳ ಮಹತ್ವವಾಗಿದ್ದಿದು ನಿಮ್ಮ ಸಮಾಜ. ಈ ಒಬ್ಬ ಹುಡುಗ ಈ ರೀತಿ ಅವ್ನು ನೋಡಿ ಎಷ್ಟು ಜನ ಸಾಯ್ತಾ ಇದ್ದಾರೆ ಈ ಹುಡುಗರು ಗಾಡಿ ಹೊಡಿತಾ ಇದ್ದಿದ್ದು. ಮೊನ್ನೆ ಹುಲ್ಕೋಟಿಯಿಂದ ಘಟನೆ ಕೇಳಿದ್ರಿ, ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ. ಯಾಕೆ ನೀವು ಆ ಪೇರೆಂಟ್ಸ್ ನಿಮ್ಮ ಜವಾಬ್ದಾರಿ ನೀವು ಅರ್ಥ ಮಾಡ್ಕೊ, ಕಾನೂನನ್ನ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ನೋಡ್ರಿ. Motor under section one ninety nine clause A ಮೋಟಾರ್ ವೆಹಿಕಲ್ ಆಕ್ಟ್ ಅಂದ್ರೆ ವಾಹನ ಕಾಯ್ದೆ ಇದೆ. ವಾಹನ ಕಾಯ್ದೆ ನೂರ ತೊಂಬತ್ತೊಂಬತ್ತು ಕ್ಲಾಸ್ ಎ ಇದ್ರೊಳಗೆ ಹೇಳ್ತಾರೆ ಬಾಲಾಪರಾಧ. ಈ ಬಾಲಾಪರಾಧಕ್ಕೆ ಒಂದು ಕೋರ್ಟ್ ಇದೆ, ಅದಕ್ಕೂ ಕೋರ್ಟ್ ಅಂತ ಹೇಳುದಿಲ್ಲ, ಬೋರ್ಡ್ ಅಂತ ಹೇಳ್ತಾರೆ. ಜೂನಿಯರ್ ಜಸ್ಟಿಸ್ ಬೋರ್ಡ್ ಅಂತಿದೆ ನೋಡಿ. ಇಲ್ಲಿ J M F C court ಇಂದ ನೀವು ದಂಡನೂ ಕಟ್ಟಬೇಕು, ಮತ್ತೆ ಜೂನಿಯರ್ ಜಸ್ಟಿಸ್ ಬೋರ್ಡ್ ನಲ್ಲಿ ಕೂಡ ವಿಚಾರಣೆ ನಡೀತಿದೆ, ನಾಲ್ಕು ತಿಂಗಳು ನಡೀತಾವ, ಅಲ್ಲಿನೂ ಕೂಡ ದಂಡ ಹಾಕ್ಬೋದು ನೀವು. ನಿಮಗೆ ಅಕಸ್ಮಾತ್ ಇನ್ನೊಂದು under section two seventy five B N S S ಅಂತ ಹೊಸ ಕಾಯ್ದೆ ಬಂದಿದೆಯಲ್ಲ, B N S S under section two seventy five, ಇದ್ರೊಳಗೆ ಏನ್ ಹೇಳ್ತಾರೆ ಅಂದ್ರೆ, ನಾನೇ ಓಡಿಸಿದ್ದು, ನಾನೇ ಹೊಡೆದಿದ್ದು, ತಪ್ಪು ಒಪ್ಪಿಕೊಂಡರೆ ಅಲ್ಲಿ ಮನವಿ ಮೇಲೆ ನಿಮಗೆ ಶಿಕ್ಷೆ ಕೊಡ್ತಾರೆ ಅಥವಾ ದಂಡ ಹಾಕ್ತಾರೆ. ಸೊ ಇಲ್ಲಿ ಕೂಡ ವಿಚಾರಣೆ ಇದೆ. ಸೊ ಯಾವಾಗ್ಲೂ ನಾವು ಮೈನರ್ ಅಂತ ಯಾಕಂತಾರೆ, ಅಲ್ಪ ಬತ್ತಿ ಅಲ್ಪ ಬುದ್ಧಿ ಇರ್ತಿದೆ ಮೈನರ್ ಅಂತ, ಅವ್ರಿಗೆ ಪ್ರಬುದ್ಧತೆ ಇರಂಗಿಲ್ಲ. ಈ ಗಾಡಿ ಮೇಂಟೈನ್ ಮಾಡಕ್ಕಾರ ಬೇಕಾ ನಿಮಗೆ? ಗಾಡಿ ಆ ಹದಿನೆಂಟು ವರ್ಷದವರೆಗೆ ಯಾಕ ಮಕ್ಕಳನ್ನ ಇನ್ನೂ ಮೈನರ್ ಯಾಕ ಅಂತ ಹೇಳ್ತಾರೆ? ಮಾನಸಿಕವಾಗಿ ದೈಹಿಕವಾಗಿ ಪ್ರಬುದ್ಧರಾಗ್ಬೇಕು, ಅವರು ಗಟ್ಟಿ ಆಗ್ಬೇಕು. ಈ ಶರೀರ ಗಟ್ಟಿ ಆಗ್ಬೇಕು ಅಂದ್ರೆ ಹದಿನೆಂಟು ವರ್ಷದ ನಂತರ. ಗಾಡಿನೇ ನಿಮ್ಗೆ ಮೇಂಟೈನ್ ಮಾಡಕ್ಕಾಗಲ್ಲ, ಎಕ್ಸಲೇಟರ್ ಕೊಟ್ಬಿಟ್ಟು ಹೋಗ್ಬಿಡ್ತು ಅಂದ್ರೆ ಮಕ್ಕಳು ಹೋಗ್ ನೋಡ್ರಿ. ಈಗ ಒಂದೊಂದೇ ಮಕ್ಕಳು ಇರ್ತಾವ, ಒಂದು ಗಂಡು ಒಂದ್ ಹೆಣ್ಣು. ಕೆಲವರಂತೂ ಒಂದೇ ಮಕ್ಕಳಿಗೆ ನಿಂತ್ಕೊಂಡಿದ್ದಾರೆ. ಮಕ್ಕಳು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಅವ್ರಿಗೆಲ್ಲ ಫೆಸಿಲಿಟಿ ಸಿಗ್ಬೇಕು, ಅವ್ರಿಗೆ ಆಸ್ತಿ ಮಾಡ್ಬೇಕು, ಅಂತಸ್ತು ಮಾಡ್ಬೇಕು, ಎಲ್ಲ ನಿಮ್ ಪೇರೆಂಟ್ಸ್ಗೆ ವಿಚಾರ ಇರ್ತಿದೆ. ಈ ಕಾನೂನು ಬಗ್ಗೆ ಯಾಕೆ ನಿಮ್ಗೆ ಗೌರವ ಇಲ್ಲ? ಇದನ್ನ ಅರ್ಥ ಮಾಡ್ಕೋಬೇಕಾ ನೀವು? ಮೂರು, ಯಾರು ಯಾರಿಗೆ ದಂಡ, ಯಾರಿಗೆ ಶಿಕ್ಷೆ, ಯಾರಿಗೆ? ಆ ಹದಿನೆಂಟು ವರ್ಷದ ಮೈನರ್ ಮಗುಗೆ ನೀವು ಕೊಟ್ಟಂತ ಗಾಡಿ ನಿಮ್ಮನ್ನು ಜೀವ ತಿನ್ನತ್ತೆ. ಸಾಮಾಜಿಕವಾಗಿ ಎಷ್ಟು ನಿಮಗೆ ನೋವಾಗತ್ತೆ, ಮಾನಸಿಕವಾಗಿ ಎಷ್ಟು ನೋವಾಗತ್ತೆ, ಆರ್ಥಿಕವಾಗಿ ಎಷ್ಟು ನೋವಾಗತ್ತೆ, ದೈಹಿಕವಾಗಿ ಎಷ್ಟು ನೋವಾಗತ್ತೆ. ನೀವು ಬುದ್ಧಿವಂತರು, ನೀವು ಪೇರೆಂಟ್ಸ್ ಬುದ್ಧಿವಂತರಲ್ಲ. ಇಲ್ಲ ರೀ, ಇಲ್ಲೇ ದವಾಖಾನೆಗೆ ಹೋಗ್ಬೇಕಾಗಿತ್ತು, ಕಳಿಸಿದೆ ಅಲ್ಲಿ ಎಲ್ಲಿ ಒಂದು ಕ್ಷಣ ಮಾತ್ರ ಸಾಕು ಅನಾಹುತ ಆಗ್ಲಿಕ್ಕೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಎಲ್ಲೆಲ್ಲಾರಿದ್ರೆ ದಂಡ ಇಲ್ಲ, ಶಿಕ್ಷೆ ಇಲ್ಲ. ಎಲ್ಲೆಲ್ಲಾರು ಲರ್ನಿಂಗ್ ಲೈಸೆನ್ಸ್ ಇರ್ತೈತಿ ನೋಡ್ರಿ, ಎಲ್ಲೆಲ್ಲಾರು ಅಂತ ಮಾಡಿಸ್ತಾರ ಅದನ್ನ. ಆಫ್ಟರ್ ಏಯ್ಟೀನ್, ಹದಿನೆಂಟು ವರ್ಷದ ನಂತರ ಮಾಡ್ತಾರೆ ಅದನ್ನ. ಆರ್ ತಿಂಗಳ ಅವಧಿ ಕೊಡ್ತಾರೆ, ಅವಾಗ ಪರ್ಫೆಕ್ಟ್ ಆಗಿ ಕಲಿಬೇಕು ನೀವು. ಆರ್ ತಿಂಗಳ ಒಳಗಡೆ ಕಲಿತು ಪರ್ಫೆಕ್ಟ್ ಆದ್ರೆ ಅವರು ಟೆಸ್ಟ್ ನೋಡ್ತಾರೆ ಆರ್ ಟಿ ಒ. ಆ ಟೆಸ್ಟ್ ಅಲ್ಲಿ ಪಾಸ್ ಆದ್ರೆ ನಿಮಗೆ ಪರ್ಮನೆಂಟ್ ಲೈಸೆನ್ಸ್ ಕೊಡ್ತಾರೆ, ಡಿ ಎಲ್ ಆರ್ ಅಂತಾರೆ ಅದಕ್ಕೆ. ಅದನ್ನ ಕೊಡ್ತಾರೆ. ಅದನ್ನ ತಗೊಂಡ್ಬಿಟ್ಟು ನೀವು ಹೊಡಿರಲ್ಲ, ಯಾರು ಬೇಡ ಅಂತಾರೆ ಗಾಡಿ. ಇಲ್ಲೇ ದವಾಖಾನೆಗೆ ಹೋಗಿದ್ರಿ, ಇಲ್ಲೇ ಒಂದು ಅರ್ಜೆಂಟ್ ಯಾರನ್ನೋ ಕರ್ಕೊಂಡ್ ಬರಬೇಕಾಗಿತ್ರಿ, ಅಲ್ಲಿ ಹೋಗಿದ್ರಿ, ಬೀಗರು ಬಂದಿದ್ರಿ, ಹೋತಂದ್ರ ಅದು ಜೀವ ಹೋದ್ರೆ ರೊಕ್ಕ ನೀವು ಕಟ್ಬೋದು, ಸಾಲ ಮಾಡ್ತಿರೋ ಇನ್ನೊಂದೇ ಮಾಡ್ತಿರೋ, ಇದ್ದು ಒಂದು ಮಕ್ಕಳು ಹೋದ್ರೆ ಏನ್ ಮಾಡ್ತೀರಿ? ಅಷ್ಟು ಅರಿವು ಬೇಡ. ಕಾನೂನು ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ವಾಹನ ಕಾಯ್ದೆ ಇದೆ.
ಅದನ್ನು ತಿಳ್ಕೊಳ್ಬೇಕು ನೀವು. ಪಾಪ ಪುಣ್ಯ ಇದ್ರೊಳಗ ನೀವು ಏನ್ ಮಕ್ಕಳು ಬಿಡ್ರಿ, ಏನ್ ಮಾಡ್ತಾವ ಕೇಳ್ತಾರ, ಏನ್ ಮಾಡೋದು, ಅಡ್ಡಾಡೋದು ಯಾರು? ಜೀವ ಹೋದ್ರೆ ಮುಂದೆ ಯಾರು ಕೊಡ್ತಾರೆ ನಿಮ್ಗೆ? ದುಡ್ಡು ಕಟ್ತೀರಿ, ಹೌದು. ಈಗ ಹದಿನೆಂಟು ವರ್ಷದ ಮ ಅದು ಅದು ಒಂದು ಕಾನೂನು ಇದ್ದನ್ನ ಅದನ್ನು ಪರಿಪಾಲಿಸ್ಬೇಕು ನಾವು. ಆಮೇಲೆ ಡ್ರಂಕ್ ಅಂಡ್ ಡ್ರೈವ್ ಮಾಡ್ತೀರಿ, ಹೆಲ್ಮೆಟ್ ಹಾಕಲ್ಲ, ಅದಕ್ಕೂ ದಂಡ ಇದೆ, ಶಿಕ್ಷೆ ಇದೆ. ಪೊಲೀಸರು ಇವರು ಪೊಲೀಸರು ಅವೇರ್ನೆಸ್ ಕೊಡ್ಬೇಕು. ಈ ನಮ್ಮ ವ್ಯವಸ್ಥೆನೇ ಹಿಂಗೆ. ಆರ್ ಟಿ ಒಗಳು ಅವೇರ್ನೆಸ್ ಕೊಡ್ಬೇಕು. ಅವ್ರು ಯಾವ್ದೋ ಒಂದು ಮಾಸಿಕ ವಾರ್ಷಿಕ ಅಂತ ಬರ್ತಾವು, ಆ ದಿನಗಳನ್ನ ಅಷ್ಟೇ ಆಚರಣೆ ಮಾಡಿ ಕೈ ಬಿಟ್ಟು ಬಿಡ್ತಾವ. ಅವ್ರಿಗೇನು, ಯಾರು ಹೋದ್ರೆ ಏನ್, ಯಾರು ಇದ್ರೆ ಏನ್, ರೊಕ್ಕ ಬರ್ತಾವ, ಮುಗೀತು, ಅವ್ರ ಕೆಲಸ ಏನು. ಇನ್ನು ಪೊಲೀಸರು ಈ ಕಾಲೇಜ್ ಹತ್ರ ನೋಡ್ರಿ, ಮೂರ್ ಮೂರು ಹುಡುಗರು ರೀ, ಒಂದೊಂದು ವೆಹಿಕಲ್ ಮ್ಯಾಗ ಮೂರ್ ಮೂರ್ ಜನ ಹೋಗ್ತಾರೆ. ಮೈನರ್ಗಳು, ಹದಿನೆಂಟು ವರ್ಷದ ಒಳಗಿನ P U C first year second year ಬಂದ್ಕೊಳ್ಳಿ ನೀವು ಮೀಸಿ ದಾಡಿ ಗಡ್ಡ ಎಲ್ಲ ಬರ್ತಾವಲ್ಲ, ಯಾರ ಮಾತು ಕೇಳೋದೇ ಇಲ್ಲ, ಹೊಂಟು ಬಿಡ್ತಾವ. ಪೇರೆಂಟ್ಸು ಹಿಡ್ತಾ ಇಟ್ಕೋಬೇಕು ಮಕ್ಕಳ ಮೇಲೆ. ಇಲ್ಲಿ ನೋಡ್ರಿ, ಬಾಲಾಪರಾಧ ಅಂತಾನೆ ಇದೆ, ಏನಾಗತ್ತೆ ಅನಾಹುತ. ನಾನು ಈ ಬಗ್ಗೆ ಇಪ್ಪತ್ತೈದು ಸಾವಿರ ದಂಡ ಕಟ್ಟಿದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿದೆ, ಸಂಬಂಧಪಟ್ಟವರಿಗೆ ಮಾತಾಡಿದೆ. ಅವರೆಲ್ಲ ಇವನ್ನೆಲ್ಲ ಹೇಳಿದ್ರೆ ಹಿಂಗಾಗಿದೆ ಸರ್, ಅವ್ರ ಹೆಸರು ಹೇಳ್ಬಾರ್ದು ಯಾಕ ಅಂತೆ. ಮಾಡಿದ್ ನೀವೇನಾ? ದುಡ್ಡು ತುಂಬಿದ್ ನೀವೇನಾ? ಓಡಾಡ್ತಾ ಇರೋದು ನಿಮ್ದೇನಾ ರೆಸಿಪ್ಟ್? ಇವ್ರು ಒಬ್ರೇ ಅಲ್ಲ, ನನಗೂ ಕೂಡ ಅದು ಅಪ್ಲೈ ಆಗತ್ತೆ, ನಾನು ಕೂಡ ಪಾಲನೆ ಮಾಡಬೇಕು. ನನ್ನ ಮಕ್ಕಳು ಮಾತು ಕೇಳೋದಿಲ್ಲ, ಬಟ್ ಇಂಥವ್ರಿಗೆ ಚಡಿ ಕೊಡ್ಬೇಕು, ಒಂದ್ ನಾಲ್ಕು ಬುದ್ಧಿ ಹೇಳ್ಬೇಕು ಅವ್ರಿಗೆ. ಅಪ್ಪ ಬುದ್ಧಿ ಹೇಳ್ಕೊ ಅಮ್ಮ ಸಿಟ್ಟು ಮಾಡೋದು, ಅಮ್ಮ ಬುದ್ಧಿ ಹೇಳ್ಕೊ ಅಪ್ಪ ಸಿಟ್ಟು ಮಾಡೋದು, ಹಂಗಾಗಬಾರ್ದು. ಮಕ್ಕಳನ್ನ ಲೈನ್ಗೆ ತರ್ಬೇಕಾದ್ರೆ ಇಬ್ರು ಹೊಂದಾಣಿಕೆಯಿಂದ ಸ್ಟ್ರಿಕ್ಟ್ ಆಗಿ ಅವ್ರನ್ನ ಫಾಲೋ ಮಾಡ್ಬೇಕು. ಇಲ್ಲಿ ನೋಡಿ, ಈಗ ನೀವು ತಪ್ಪಿಸ್ಕೊಳ್ಳೋಕ್ ಚಾನ್ಸ್ ಇಲ್ಲ, ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ, ವಿಡಿಯೋ ರೆಕಾರ್ಡ್ ಆಗುತ್ತೆ, ಆಡಿಯೋ ರೆಕಾರ್ಡ್ ಆಗುತ್ತೆ, ಡಾಕ್ಯುಮೆಂಟ್ರಿ ಇರ್ತಾವು. ತಪ್ಪಿಸ್ಕೊಳ್ಳೋಕೆ ಏನ್ ಸಾಧ್ಯ? ನೀವು ಸುಳ್ಳು ಹೇಳಕ್ ಆಗುದಿಲ್ಲಲ್ಲ. ಗದಗದೊಳಗೆ ಒಂದು ನೂರ ಇಪ್ಪತ್ತು ಸಿ ಸಿ ಕ್ಯಾಮ್ರಾ ಇದೆ, ತಿಳ್ಕೊಳ್ಳಿ. ಆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ, ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಕೋರ್ಟ್ಗೆ. ನೀವು ಇಲ್ಲ ಸರ್ ನಾನಲ್ಲ ನೀನಲ್ಲ ಅನ್ನಕ್ ಬರುದಿಲ್ಲ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕೊಡ್ತಾರೆ, ದಾಖಲೆಗಳಿರ್ತಾವ ಇಲ್ಲಿ. ಇಷ್ಟು ತಿಳ್ಕೊಳ್ಳಿಕ್ಕೆ ಇಲ್ಲ ಅಂದ್ರೆ ನೀವು ಮಾ ಮಕ್ಕಳನ್ನ ಹೆಂಗ್ ಬೆಳೆಸ್ತೀರಿ? ಹೆಂಗ ಕಾನೂನು ಅರಿವಿರ್ಲಿ. ನೀವು ಅನ್ಎಜುಕೇಟೆಡ್ ಅಂದ್ರೆ ಯಾರಿಗಂತಾರ ಗೊತ್ತಾ? ಅನಕ್ಷರಸ್ಥ ಅಂತ ಯಾರಿಗಂತಾರ? ಆಯಿ ಬರ್ಲಿಲ್ಲ, ಶಾಲೆ ಹೋಗ್ಲಿಲ್ಲ ಅಂತಲ್ಲ. ಯಾರಿಗೆ ಕಾನೂನು ಜ್ಞಾನ ಇಲ್ವೋ, ಯಾರಿಗೆ ಕಂಪ್ಯೂಟರ್ ಜ್ಞಾನ ಇಲ್ವೋ ಅವ್ರಿಗೆ ಅನಕ್ಷರಸ್ಥ ಅನ್ನೋದು. ಎಲ್ಲ ಗೊತ್ತಿದ್ದು ಅಹಂನಿಂದ ಮೆರೀತಾರಲ್ಲ, ಇನ್ಫ್ಲುಯೆನ್ಸ್ ಮಾಡಿದೆ, ಅದು ಮಾಡಿದೆ, ಅವ್ರಿಗೆ ಹೇಳಿದೆ. ಈಗ ಪೊಲೀಸರು ಈ ಬಗ್ಗೆ ಬಹಳ ಎಚ್ಚೆತ್ಕೊಳ್ಬೇಕು.
ಎಚ್ಚೆತ್ಕೊಳ್ಬೇಕು. ಓಕೆ, ಟೋಟಲಿ ನೀವು ಈ ಬಗ್ಗೆ ಗಮನ ಹರಿಸಬೇಕು. ಈಗ ಈ ರೆಸಿಪ್ಟ್ ಓಡಾಡ್ತಾ ಇದೆ, ಏನಾದ್ರೂ ಅನಾಹುತ ಆದ್ರೆ ಮಕ್ಕಳ ಜವಾಬ್ದಾರಿ, ಜೀವದ ಪ್ರಶ್ನೆ ಇರುತ್ತೆ. ಹದಿನೆಂಟು ವರ್ಷದ ಮಕ್ಕಳ ಕಡೆ ವಾಹನ ಕೊಡಬೇಡಿ. ಕಾರ್ ಇರ್ಲಿ, ಬೈಕ್ ಇರ್ಲಿ, ಮೋಟರ್ ಇರ್ಲಿ, ಸ್ಕೂಟಿ ಇರ್ಲಿ, ಏನೇ ಇರ್ಲಿ, ದಯಮಾಡಿ ಅವ್ರಿಗೆ ಎಲ್ ಎಲ್ ಆರ್ ಆದ್ಮೇಲೆ ಅಥವಾ ಡಿ ಎಲ್ ಬಂದ ಮೇಲೆ ಅವ್ರಿಗೆ ನೀವು ಗಾಡಿ ಹೊಡಿಲಿಕ್ಕೆ ಕೊಡ್ರಿ. ಇಲ್ಲ ಅಂದ್ರೆ ಕೋರ್ಟ್ ಅಡ್ಡಾಡ್ಬೇಕಾಗತ್ತ, ಪನಿಷ್ಮೆಂಟ್ ಇದೆ, ಶಿಕ್ಷೆ ಇದೆ, ನೀವೇ ಅನುಭವಿಸ್ತೀರಿ. ಯಾರು ಆರ್ ಸಿ ಓನರ್ ಇರ್ತಾರೆ ಅವ್ರನ್ನ ಬಹಳ ಜವಾಬ್ದಾರಿ ಆ, ಅವ್ರ ಮೇಲೆ ಇದೆ. ಸೊ ಹಾಗಾಗಿ ಇದು ಒಂದು ಸಾರ್ವತ್ರಿಕ ಚಿಂತನೆ, ಸಮಾಜ ಹೊಣೆಗಾರಿಕೆಯ ಒಂದು ವಿಶ್ಲೇಷಣೆ. ಆಸ್ಕ್ ನ್ಯೂಸ್ ಇದೆಲ್ಲ ನಿಮ್ಮ Anant. ನಮಸ್ಕಾರ.